ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು FRICTION, ಅದರಲ್ಲಿ the reducing FRICTION ಹೇಗೆ ಆ್ಯಂಡ್ then lubricants ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಆಕ್ಟಿವಿಟಿ 8.4 ನೋಡಿ, ಇದ್ರ ಕಂಟಿನ್ಯೂ ನೆಕ್ಸ್ಟ್ ಈಗ ಡಿಸ್ಕಸ್ ಮಾಡೋಣ. Take a few pencils which are cylindrical in shape. Take a few pencils ಅಂದರೆ ಸ್ವಲ್ಪ ಪೆನ್ಸಿಲ್ಗಳನ್ನ ತಗೊಳ್ಳಿ, ಎರಡು ಮೂರು. ಅದು ಯಾವ ಶೇಪಲ್ಲಿರುತ್ತೆ? ಸಿಲಿಂಡ್ರಿಕಲ್, ಉದ್ದವಾದ ಗುಂಡ ರೋಲರ್ ಥರ ಇಲ್ಲಿದೆ ನೋಡಿ ಪಿಕ್ಚರಲ್ಲಿ. ಈ ರೀತಿ ಸಿಲಿಂಡ್ರಿಕಲ್ ಶೇಪ್ ಇರುತ್ತೆ. Place them parallel to each other on a table. ಒಂದು ಟೇಬಲ್ ಮೇಲೆ ಪ್ಯಾರಲಲ್ ಆಗಿ ಉದ್ದುದ್ದವಾಗಿ ಮೂರು ಪೆನ್ಸಿಲ್ಗಳನ್ನು ಅಥವಾ ನಾಲ್ಕು ಪೆನ್ಸಿಲ್ಗಳನ್ನು ಟೇಬಲ್ ಮೇಲೆ ಇಡಿ. Place a thick book over it. ಅದರ ಮೇಲೆ ಒಂದು ದಪ್ಪನಾದ ಒಂದು ಪುಸ್ತಕವನ್ನು ಇಡಿ. ಆ ಸಿಲಿಂಡ್ರಿಕಲ್ ಶೇಪ್ ಇರ್ತಕ್ಕಂಥ ಮೂರು ಪೆನ್ಸಿಲ್ಗಳ ಕವರ್ ಮಾಡಿದಾಗೆ ಅದ್ರ ಮೇಲೆ ಒಂದು ಬುಕ್ಕನ್ನು ಇಡಿ, ದಪ್ಪನಾದ ಒಂದು ಬುಕ್ಕನ್ನು. ನಾವು ಪುಷ್ the book, ಪುಸ್ತಕವನ್ನು ಸ್ವಲ್ಪ ತಳ್ಳಿ. You observe the pencils rolling as the book moves. ಆ ರೀತಿ ನೀವು ಇಲ್ಲಿ ತಳ್ತಿದ್ದೆ ನೋಡಿ, ಪುಸ್ತಕವನ್ನು ತಳ್ಳಿದಾಗ you observe the pencil the books moves ಅಂದರೆ ಪೆನ್ಸಿಲ್ಗಳನ್ನ ಅಬ್ಸರ್ವ್ ಮಾಡಿ ನೋಡಿ, ಅವುಗಳು ಚಲಿಸ್ತಿರುತ್ತವ, ಅದ್ರ ಜೊತೆಗೆ ಪುಸ್ತಕನೂ ಮೂವ್ ಆಗುತ್ತಾ, ಅಂದರೆ ಚಲಿಸುವಂತೆ ಮಾಡುತ್ತಾ ಅಂತೇಳಿ ಕೇಳ್ತಿದ್ದಾರೆ. Do you feel it easier to move the book in this way than to slide it? ಈ ರೀತಿ ಪುಸ್ತಕವನ್ನು ಚಲಿಸುವಂತೆ ಮಾಡೋದು ಸುಲಭ ಅಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ಅಂದರೆ ಒಂದು ಪುಸ್ತಕ ಸುಲಭವಾಗಿ ಚಲಿಸುವಂತೆ ಅದು ಮುಂದೆ ಹೋಗ್ತಾ ಇರುತ್ತೆ. ಪೆನ್ಸಿಲ್ ಮೇಲೆ ಇಟ್ಟಿರ್ತಕ್ಕಂಥ ಪುಸ್ತಕ ಏನು ಸ್ವಲ್ಪ ಅದನ್ನು ತಳ್ಳಿದ್ರೆ ಸಾಕು, ಅದು ಅಳ್ಳಾಡುತ್ತೆ ಮತ್ತು ಚಲಿಸುವಂತೆ ಮಾಡುತ್ತೆ. ಅಂದರೆ ಸ್ಲೈಡ್ ಅದನ್ನು ಟೇಬಲ್ ಮೇಲೆ ಜಾರುವಂತೆ ಮಾಡೋದಕ್ಕಿಂತ ಪೆನ್ಸಿಲ್ ಇಲ್ಲದೆ ಈ ಪೆನ್ಸಿಲ್ಗಳ ಮೇಲೆ ಇಟ್ಟಿರೋದ್ರಿಂದ ಅದನ್ನು ತಳ್ಳಿದ್ರೆ ಸುಲಭವಾಗಿ ಇದು ಜಾರುತ್ತೆ ಅಲ್ವಾ ಅಂತೇಳಿ ಕೇಳ್ತಿದ್ದಾರೆ. Motion of the book has been reduced. ಏನು, have you seen heavy? Do you think that, ಇಲ್ಲಿಂದ ನೋಡಿ, do you think that resistance to the motion of the book has been reduced? ಅಂದರೆ ಈ ಪುಸ್ತಕ ಏನು ಹೆಚ್ಚು ಒಂದು ಘರ್ಷಣೆ ಇಲ್ಲದೆ ಸುಲಭವಾಗಿ ಪೆನ್ಸಿಲ್ಗಳ ಮೇಲೆ ಇರೋದ್ರಿಂದ ಈಸಿಯಾಗಿ ಮೂವ್ ಆಗುತ್ತೆ. ಅದರ ರೆಸಿಸ್ಟೆನ್ಸ್ ಏನಾಗುತ್ತೆ, ಕಡಿಮೆ ಇರುತ್ತೆ. ಚಲಿಸುವ Resistance of the motion of the book has been reduced. ಅದು ಹೆಚ್ಚು ರೆಸಿಸ್ಟೆನ್ಸನ್ನು, ಹೆಚ್ಚು ಸಾಮರ್ಥ್ಯ, ಅದು ಚಲಿಸೋದಕ್ಕೆ ಹೆಚ್ಚು ಸಾಮರ್ಥ್ಯ ಬುಕ್ಕಿಗೆ ಬೇಕಾಗಲ್ಲ, ಅದರ ಕಡಿಮೆ ಸಾಮರ್ಥ್ಯವನ್ನು ತೆಗೆದುಕೊಳ್ಳುತ್ತೆ. ಈ ರೀತಿ ರೋಲರ್ ಮೇಲೆ, ಪೆನ್ಸಿಲ್ ಮೇಲೆ ಪುಸ್ತಕವನ್ನು ಇಟ್ಟಿರೋದ್ರಿಂದ ಪುಸ್ತಕ ಚಲಿಸಲು ಹೆಚ್ಚು ಸಾಮರ್ಥ್ಯ ಅವಶ್ಯಕತೆ ಇರಲ್ಲ, ಕಡಿಮೆ ಸಾಮರ್ಥ್ಯದಿಂದ ಪುಸ್ತಕ ಚಲಿಸುವಂತೆ ಮಾಡುತ್ತೆ. Have you seen heavy machinery being moved by placing logs under it? ನೀವು ನೋಡಿರ್ತೀರ, ಕೆಲವೊಂದು ದೊಡ್ಡ ದೊಡ್ಡ ಹೆವಿ ಅಂದರೆ ಭಾರವಾದ ತೂಕವಾದ ವಸ್ತುಗಳನ್ನು, ಮಿಷಿನರಿಗಳನ್ನು ಚಲಿಸುವಂತೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸುವಂತೆ ಮಾಡೋದಕ್ಕೆ ಕೆಳಗಡೆ ಒಂದು ರೋಲರನ್ನು, ಚಕ್ರದಂಥದ್ದನ್ನು, ಈಗ ದೊಡ್ಡ ದೊಡ್ಡ ಲಾರಿ ಅಲ್ಲಿಂದ ಕೆಳಗಡೆ ಲಗೇಜ್ ಇಳಿಸ್ಬೇಕಾದ್ರೆ ರೋಲರ್ ಗಾಡಿ ಥರ ಚಕ್ರಗಳುಳ್ಳ ಗಾಲಿ ಥರ ಕೆಲವೊಂದು ಗಾಡಿಗಳ ಮೇಲೆ ಆ ಒಂದು ಮೂಟೆ ಇರ್ಬೋದು, ದೊಡ್ಡ ದೊಡ್ಡ ಭಾರವಾದ ಲಗೇಜ್ಗಳನ್ನ ಹಾಕ್ತಾರೆ. ಅದು ಈಸಿಯಾಗಿ ಎಳ್ಕೊಂಡು ಹೋಗ್ಬಿಡೋದು, ತಳ್ಕೊಂಡು ಭಾರವಾದನ್ನು ಎತ್ಕೊಂಡು ಅದನ್ನು ಎಳೆಯೋದಕ್ಕಿಂತ ಬರೀ ನೆಲದ ಮೇಲೆ ಆ ರೋಲರ್ ಇರ್ತಕ್ಕಂತಹ ಒಂದು ಗಾಡಿ ಮೇಲೆ, ಗಾಲಿ ಮೇಲೆ ಅದನ್ನು ಇಟ್ಟರೆ ಏನಾಗುತ್ತೆ, ಸುಲಭವಾಗಿ ಆ ವಸ್ತುವನ್ನು ಮೂಮೆಂಟ್ ಆಗೋದಕ್ಕೆ, ತೆಗೆದುಕೊಂಡು ಹೋಗೋದಕ್ಕೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಪ್ಲೇಸಿಂಗ್ ಲಾಕ್ಸ್ ಅಂಡರ್ it ಸುಲಭ ಆಗುತ್ತೆ. ಹಾಗೆ ಕೆಲವೊಂದು ಮಿಷಿನರಿಗಳನ್ನು, ಕೆಲವೊಂದು ಭಾರವಾದ ವಸ್ತುಗಳನ್ನು ಒಂದು ಜಾಗದಿಂದ ಮತ್ತೊಂದು ಜಾಗದಲ್ಲಿ ಇಡಬೇಕು ಅಂದರೆ ಲಾಕ್ಸ್ ಅಂಡರ್ it, ಅದರ ಕೆಳಭಾಗದಲ್ಲಿ ಕೆಲವೊಂದು ರೋಲರ್ಗಳನ್ನು, ಗಾಲಿಗಳನ್ನು ಅಥವಾ ಉರುಳುವಿಕೆಯಂತಹ ಅಥವಾ ಒಂದು ಪಟ್ಟಿಯಂತಹ ಎತ್ತರವಾದ ವಸ್ತುವನ್ನು ಇಟ್ಟಿರ್ತಾರೆ. When one body rolls over the surface of another body, the resistance to its motion is called rolling friction. ಅಂದರೆ ಒಂದು ಕಾಯ ಮತ್ತೊಂದು ಮೇಲ್ಮೈ ಮೇಲೆ ಉರುಳುವಾಗ ಅದರ ಚಲನೆಗೆ ಉಂಟಾಗುವ ಪ್ರತಿರೋಧವನ್ನು ಉರುಳು ಘರ್ಷಣೆ ಅಂತೇಳಿ ಕರೀತಾರೆ. ಇಲ್ಲಿ ನೋಡಿ ಹೇಗೆ ಅಂದರೆ, ಒಂದು ಕಾಯ, ಪೆನ್ಸಿಲ್ ಅನ್ನೋದೇ ಒಂದು ವಸ್ತು, ಇದ್ರ ಮೇಲೆ ಇನ್ನೊಂದು, ಅದರ ಮೇಲ್ಮೈ ಮೇಲೆ ಮತ್ತೊಂದು ಉರುಳು ಕಾಯವನ್ನು ಇಟ್ಟಿದ್ದೀವಿ. ಅದು ಉರುಳುವಾಗ ಈ ಪೆನ್ಸಿಲ್ ಆ ಕಡೆ ಈ ಕಡೆ ಅಲುಗಾಡುತ್ತೆ ಅಲ್ವಾ, ಹಿಂದೆ ಮುಂದೆ. ಇದು ಅಲುಗಾಡುವಾಗ ಈ ಕಾಯದ ಮೇಲೆ, ಈ ವಸ್ತುವಿನ ಮೇಲೆ ಇರ್ತಕ್ಕಂಥ ಮೇಲ್ಮೈ ಮೇಲೆ ಇರುವಂತಹ ಈ ವಸ್ತು ಅಂದರೆ ಪುಸ್ತಕನೂ ಏನಾಗುತ್ತೆ, ಸುಲಭವಾಗಿ ಅದು ಸಹ ಚಲಿಸುತ್ತೆ ಅಂತೇಳಿ ಅಷ್ಟೆ. ಈ ರೀತಿ ಕಾಯದ ಮೇಲ್ಮೈ ಮೇಲೆ ಇರುವಂತಹ ವಸ್ತುವು ಉರುಳುವಂತೆ ಮಾಡುವಂತಹ ಈ ಒಂದು ಘರ್ಷಣೆಗೆ ಉರುಳು ಘರ್ಷಣೆ, ರೋಲಿಂಗ್ ಫ್ರಿಕ್ಷನ್. ಅರ್ಥ ಆಗ್ತಿದೆಯಾ? ಈ ಪುಸ್ತಕವನ್ನೇನು ನಾವು ಉರುಳಿಸಲ್ಲ, ಅದು ಪೆನ್ಸಿಲ್ ಉರುಳುತ್ತೆ, ಆ ಪೆನ್ಸಿಲ್ಗಳ ಮೇಲಿರ್ತಕ್ಕಂಥ ಪುಸ್ತಕನೇನು ಉರುಳುವಂತೆ ಮಾಡುತ್ತೆ. ಇಂತಹ ಒಂದು ಘರ್ಷಣೆಗೆ ಏನಂತೀವಿ, ಉರುಳು ಘರ್ಷಣೆ ಅಂತೇಳಿ ಕರಿತೀವಿ. ಉರುಳುವಾಗ ಅದರ ಚಲನೆ ಉಂಟಾಗುವ ಪ್ರತಿರೋಧವನ್ನು ಉರುಳು ಘರ್ಷಣೆ ಅಂತೇಳಿ ಕರಿತೀವಿ. Motion of the book on rollers. ಏನು? ರೋಲರ್ಗಳ ಮೇಲೆ ಪುಸ್ತಕದ ಚಲನೆ. ಈ ರೋಲರ್ಗಳು ಅಂದರೆ ಇಲ್ಲಿ ಪೆನ್ಸಿಲ್ಲೇ, ಇದು ಉರುಳ್ತಾ ಇರುತ್ತೆ, ಇದ್ರ ಮೇಲಿರ್ತಕ್ಕಂಥ ಪುಸ್ತಕದ ಏನು ಮಾಡುತ್ತೆ? ಚಲಿಸುವಂತೆ ಮಾಡುತ್ತೆ. ಇದನ್ನು ರೋಲರ್ಗಳ ಮೇಲೆ ಉರುಳುತ್ತಿರುವ ಪುಸ್ತಕ. ಇದು ಇಲ್ಲಿಗೆ ಕಂಟಿನ್ಯೂ ಆಗುತ್ತೆ. Rolling reduces friction. Rolling ಅಂದರೆ ಈ ಉರುಳುವಿಕೆಯು ಘರ್ಷಣೆಯನ್ನು ಏನು ಮಾಡುತ್ತೆ? ಕಡಿಮೆ ಮಾಡುತ್ತೆ. ಅಲ್ಲೇ ಅದು ಉಜ್ಜು ಹೋಗುವಂಥದ್ದು, ಅಲ್ಲೇ ನಿಂತ್ಕೊಳ್ಳೋವಂಥದ್ದನ್ನು ಕಡಿಮೆ ಮಾಡುತ್ತೆ. ಈ ರೋಲರ್ ನೋಡಿ, ಈಸಿಯಾಗಿ ಈ ಒಂದು ಲಗೇಜು, ಈ ಒಂದು ರೋಲರ್ನ ಸಹಾಯದಿಂದ ಹುಡುಗ ಈ ಲಗೇಜನ್ನು ಇರೋದ್ರಿಂದ ಸುಲಭವಾಗಿ ಎಳ್ಕೊಂಡು ಬರ್ತಿದ್ದಾನೆ ಅಲ್ವಾ, ಆ ಒಂದು ಟ್ರಾಲಿಯನ್ನು. ಹಾಗಾಗಿ ಈ ರೋಲರ್ ಇರೋದ್ರಿಂದ ಉರುಳುವಿಕೆಯಿಂದ ಘರ್ಷಣೆ ಏನಾಗುತ್ತೆ? ಕಡಿಮೆ ಆಗುತ್ತೆ. Rolling reduces friction. It is always easier to roll than to slide a body over another. ಒಂದು ಕಾಯದ ಮೇಲೆ ಮತ್ತೊಂದನ್ನು ಜಾರಿಸಲ್ಪಡುವುದಕ್ಕಿಂತಲೂ ಉರುಳಿಸುವುದು ಯಾವಾಗಲೂ ಅತ್ಯಂತ ಸುಲಭ. ಅಂದರೆ ಯಾವುದೇ ಒಂದು ವಸ್ತುವನ್ನು ಅದ್ರ ಮೇಲೆ ಮತ್ತೊಂದನ್ನು ಜಾರಿಸೋದಕ್ಕಿಂತ ಇದು ಜಾರುವಂತೆ, ಈ ಟೇಬಲ್ ಮೇಲೆ ಪುಸ್ತಕವನ್ನು ಇಟ್ಟು ಅದು ಚಲಿಸುವಂತೆ ಅಥವಾ ಜಾರುವಂತೆ ಮಾಡೋದು ಕಷ್ಟ, ತಳ್ಳಬೇಕು ಅಲ್ವಾ. ಅದೇ ಜಾರುವಿಕೆಗಿಂತ ರೋಲ್ ಅಂದರೆ it always easier to roll than to slide a body over another. Sliding ಅಂದರೆ ಜಾರಿಸೋದು. ಯಾವುದೇ ಒಂದು ಕಾಯವನ್ನು ಅಥವಾ ಯಾವುದೇ ಒಂದು ವಸ್ತುವನ್ನು ಜಾರಿಸುವುದಕ್ಕಿಂತಲೂ ರೋಲಿಂಗ್, ಉರುಳುವಿಕೆಯು ಅತ್ಯಂತ ಸುಲಭವಾದ ಕೆಲಸ. ಅದಾದ ನೀವು ಜಾರ ಬಂಡೆಯಲ್ಲಿ ಅಬ್ಸರ್ವ್ ಮಾಡಿ, ಮೇಲಿಂದ ಕೆಳಗೆ ಎಷ್ಟು ಚೆನ್ನಾಗಿ ಉರುಳ್ಕೊಂಡು ಬಂದ್ಬಿಡ್ತೀರ ಜಾರ್ಕೊಂಡು ಅಲ್ವಾ. ಅದೇ ನೆಲದ ಮೇಲೆ ಆ ಜಾರ ಬಂಡೆಯಲ್ಲಿ ಉರುಳ್ಕೊಂಡು ಬರೋ ಥರನೇ ಹೋಗಿ ಅಂದರೆ ಆಗತ್ತಾ? ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೆಲದ ಮೇಲೆ ಆಗಲ್ಲ. ಅಂದರೆ ಅದು ಕೆಳಭಾಗದಲ್ಲಿ ಜಾರ ಬಂಡೆಗೇನು ಕೋಲುಗಳನ್ನು, ಕಬ್ಬಿಣದ ರಾಡ್ಗಳನ್ನು ಕೊಟ್ಟಿರ್ತಾರೆ, ಎತ್ತರವಾಗಿ ಇಟ್ಟಿರ್ತಾರೆ, ಸ್ವಲ್ಪ ತಗ್ಗಾಗಿ ಮಾಡಿರ್ತಾರೆ. ಅದರಿಂದ ನಮ್ಮ ಉರುಳ್ಕೊಂಡು ಬೇಗ ಬಂದ್ಬಿಡುತ್ತೆ ಅಲ್ವಾ. ಒಂದು ಬಾಲ್ ಇರ್ಬೋದು, ಉರುಳೋಗುತ್ತೆ ಅದು. ಜಾರೋದು ಬೇರೆ, ಉರುಳೋದು ಬೇರೆ.
ಜಾರಿಸಲ್ಪಡುವುದಕ್ಕಿಂತ, ಜಾರಿಸಬೇಕು ಅಂದರೆ ನಾವೇ ಅದನ್ನು ತಳ್ಳಬೇಕು. That is the reason it is convenient to pull luggage fitted with roller. ಹಾಗಾಗಿ ಏನು, ಯಾವುದೇ ಒಂದು ಲಗೇಜ್ಗಳನ್ನು ಈ ಒಂದು ಕಾರಣ, that is the reason, ಈ ಜಾರಿಸುವಿಕೆಗಿಂತ ಉರುಳುವಿಕೆ ಹೇಗೆ ಸುಲಭ ಅನ್ನೋದಕ್ಕೆ ಎಕ್ಸಾಂಪಲ್ನ ಕೊಟ್ಟರು. ಅದೇ ಕಾರಣದಿಂದಾಗಿ ಯಾವುದು ನಮ್ಮ ಕನ್ವೀನಿಯೆಂಟು, ಉತ್ತಮ ವಿಧಾನ ಲಗೇಜನ್ನು ಎತ್ಕೊಂಡು ಹೋಗೋದು, ಯಾವ ವಿಧಾನ ಉತ್ತಮ? Pull luggage fitted with rollers ಅಂತ. ಅಂದರೆ ಲಗೇಜನ್ನು ಉರುಳುವಿಕೆಯ ವಿಧಾನದಿಂದ ತೆಗೆದುಕೊಂಡು ಹೋಗೋದು ತುಂಬ ಸುಲಭ. Luggage fitted with rollers, roller ಇಲ್ಲಿ ನೋಡಿ, ರೋಲರ್ ಉರುಳುವಿಕೆ, ರೋಲರ್ನ ಅಳವಡಿಸಿದ್ದಾರೆ ಅಲ್ವಾ. ಸೊ ಹಾಗಾಗಿ ಈ ಕಾರಣಕ್ಕಾಗಿಯೇ ಪುಟ್ಟ ಚಕ್ರಗಳನ್ನು ಜೋಡಿಸಿರುವ ಲಗೇಜನ್ನು ಎಳೆದುಕೊಂಡು ಹೋಗುವುದು ಅನುಕೂಲಕರ. ಒಂದು ಸಣ್ಣ ಚಕ್ರ ಹಾಕಿರ್ತಾರೆ ಒಂದು ಬ್ಯಾಗಿಗೆ ಅಲ್ವಾ, ಒಂದು ಕಿಟ್ ಇರ್ಬೋದು ಅಥವಾ ಬ್ಯಾಗ್ ಇರ್ಬೋದು, ಅವುಗಳು ಒಂದು ಸಣ್ಣ ಚಕ್ರವನ್ನು ಅಳವಡಿಸಿರ್ತಾರೆ. ಈ ಚಕ್ರ ಏನು ಮಾಡುತ್ತೆ, ಉರುಳ್ಕೊಂಡು ಬರುತ್ತೆ. ಉರುಳ್ಕೊಂಡು ಬರೋದ್ರಿಂದ ಆ ಲಗೇಜನ್ನು ನಾವು ಸುಲಭವಾಗಿ ತಗೊಂಡು ಬರ್ಬೋದು. So that is the reason it is convenient to pull luggage fitted with roller. ಈ ಲಗೇಜ್ಗಳಿಗೆ, ಬ್ಯಾಗ್ಗಳಿಗೆ ಸಣ್ಣ ಚಕ್ರವನ್ನು ಅಳವಡಿಸುವುದರ ಮೂಲಕ ಉರುಳುವಿಕೆ ವಿಧಾನವನ್ನು ಬಳಸಿಕೊಂಡು ಸುಲಭವಾಗಿ ವಸ್ತುಗಳನ್ನು ಸಾಗಿಸಲು ಅನುಕೂಲ. ಅರ್ಥ ಆಯ್ತಾ? Can you now understand why the wheel is said to be one of the greatest inventions of mankind? ಇವಾಗ ನಿಮಗೆ ಅರ್ಥ ಆಗಿರ್ಬೋದು ಏನು, ಚಕ್ರವು ಮನುಷ್ಯನಿಗೆ, ಮನುಕುಲಕ್ಕೆ ಉನ್ನತ ಆವಿಷ್ಕಾರಗಳಲ್ಲಿ ಒಂದು ಅನ್ನೋದು ನಿಮಗೀಗ ಅರ್ಥ ಆಗಿರ್ಬೋದು. ಅಂದರೆ ವೀಲ್ ಅನ್ನೋದು ಎಲ್ಲ ಕಡೆ ಎಷ್ಟು ಇಂಪಾರ್ಟೆಂಟ್. ವೆಹಿಕಲ್ಸ್ಗಳಲ್ಲೆಲ್ಲ ವೀಲ್ಸ್ ಉಪಯೋಗಿಸ್ತೀವಿ, ಬೈಸಿಕಲಿಂದ ರೋಲರ್ ಇರ್ಬೋದು. ಈ ಚಕ್ರ ಕಂಡುಹಿಡಿದವ್ರಿಗೆ ಥ್ಯಾಂಕ್ಫುಲ್ ಹೇಳ್ಬೇಕು ನಾವು ಅಲ್ವಾ. ವೀಲ್ನ ಯಾರು ಕಂಡುಹಿಡಿದ್ರು, ಅದೆಷ್ಟು ಚೆನ್ನಾಗಿ ಉರುಳ್ಕೊಂಡು ಹೋಗ್ಬಿಡುತ್ತೆ ಅಲ್ವಾ. ಒಂದು ಗಾಲಿ ಚಕ್ರ ಇರ್ಬೋದು ಅಲ್ವಾ, ಅದು ಎಷ್ಟು ಸುಲಭವಾಗಿ ಎಲ್ಲ ಕಡೆ ಉರುಳ್ಕೊಂಡು ಹೋಗುತ್ತೆ, ವಸ್ತುಗಳನ್ನು ಸಾಗಿಸೋದಕ್ಕೆ ಅನುಕೂಲ. ಈಗ ವೆಹಿಕಲ್ಸ್ಗಳಲ್ಲಿ ಆ ಚಕ್ರಗಳೇ ಇರಲಿಲ್ಲ, ವೀಲ್ಸೇ ಇರಲಿಲ್ಲ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಥವಾ ದೂರದ ಪ್ರದೇಶಗಳಿಗೆ ಪ್ರಯಾಣ ಸಾಧ್ಯ ಆಗ್ತಿರ್ಲಿಲ್ಲ. ಅಥವಾ ಎತ್ತಿನ ಗಾಡಿಗಳಲ್ಲೇ ನೋಡಿ, ಹಳೆಯ ಕಾಲದಲ್ಲಿ ಹಸುಗಳಿದ್ದರು, ಆ ಎರಡು ಮರದ ಚಕ್ರಗಳನ್ನು ಅಳವಡಿಸಿರೋರು, ಅದು ಉರುಳ್ಕೊಂಡು ಉರುಳ್ಕೊಂಡು ನಾವು ಮುಂದೆ ಸಾಗ್ತಾಯಿದ್ವಿ. ಸೊ ಇದರಿಂದನೇ ನಾವು ಅರ್ಥ ಮಾಡ್ಕೋಬೇಕು, wheel is greatest invention of mankind. ನಮ್ಮ ಮನುಕುಲಕ್ಕೆ ಒಂದು ಚಕ್ರವು ಒಂದು ಅದ್ಭುತವಾದ ಉನ್ನತವಾದ ಒಂದು ಕೊಡುಗೆ ಹಾಗೂ ಉನ್ನತವಾದ ಆವಿಷ್ಕಾರಗಳಲ್ಲಿ ಒಂದು ಅಂತೇಳಿ ಹೇಳ್ಬೋದು. ಅದೇ ರೀತಿ since the rolling friction is smaller than the sliding friction, ಏನು ಉರುಳು ಘರ್ಷಣೆಯು ಜಾರು ಘರ್ಷಣೆಗಿಂತ ಕಡಿಮೆ ಇರುವುದರಿಂದ, ಕಡಿಮೆ ಅಂದರೆ ಸಿನ್ಸ್ ರೋಲಿಂಗ್ ಫ್ರಿಕ್ಷನ್ ಕಡಿಮೆ, ಫ್ರಿಕ್ಷನ್ ಜಾಸ್ತಿ ಆಗಲ್ಲ ಉರುಳುವಿಕೆಯಲ್ಲಲ್ವ. ಈ ಚಕ್ರ ಬೇಗ ಉಳ್ಕೊಂಡು ಬಂದುಬಿಡುತ್ತೆ, ಫ್ರಿಕ್ಷನ್ ಅದಕ್ಕೆ ತಡೆಗಳ ಹೆಚ್ಚಿರಲ್ಲ, ಅಲ್ಲೆಲ್ಲೂ ಸ್ಟ್ರಕ್ ಆಗಲ್ಲ ಅಲ್ವಾ. Rolling friction is smaller than sliding. ಜಾರಬೇಕಾದ್ರೆ ಈ ಟೇಬಲ್ ಮೇಲೆ ಈ ಪೆನ್ಸಿಲ್ ಆಗಲಿ ಎಷ್ಟು ದೂರ ಜಾರಕ್ಕೆ ಸಾಧ್ಯ? ನಾವು ತಳ್ಳಿದ್ರೆ ಇಲ್ಲಿಂದ ಎಷ್ಟು ದೂರ ಬರ್ಬೋದು, ಮತ್ತೆ ತಳ್ಳಬೇಕು ಇಲ್ಲಿಂದ ಎಷ್ಟು ದೂರ ಅಲ್ವಾ. ಈ ಸ್ಲೈಡಿಂಗಲ್ಲಿ ಜಾರುವಿಕೆಯಲ್ಲಿ ಸ್ವಲ್ಪ ಘರ್ಷಣೆ ಇರುತ್ತೆ, ಆದರೆ ಉರುಳುವಿಕೆಯಲ್ಲಿ ಉರುಳು ಘರ್ಷಣೆಯ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅಂದರೆ ಉರುಳು ಘರ್ಷಣೆಯು ಜಾರು ಘರ್ಷಣೆಗಿಂತ ಸ್ವಲ್ಪ ಏನಾಗಿರುತ್ತೆ, ಕಡಿಮೆ ಇರುವುದರಿಂದ sliding is replaced in most machines by rolling by the use of ball bearings. ಏನು ಮಾಡ್ತಾರೆ, ಬಹುತೇಕ ಯಂತ್ರಗಳಲ್ಲಿ ಜಾರುವಿಕೆಗೆ ಬದಲಾಗಿ ಬಾಲ್ ಬೇರಿಂಗ್ಗಳನ್ನು ಬಳಸಿ ವಸ್ತುಗಳನ್ನು ಉರುಳಿಸಬಹುದು. ಅಂದರೆ ಎಷ್ಟೋ ಒಂದು ಮಿಷಿನರಿ ಯಂತ್ರಗಳಲ್ಲಿ ಏನು ಮಾಡ್ತಾರೆ, ರೋಲರ್ಗಳನ್ನು ಉರುಳು ಬಾಲ್ ಬೇರಿಂಗ್ ಬಾಲ್ ಥರ, ಬಾಲು ಅಷ್ಟೇ ಎಷ್ಟು ಸುಲಭವಾಗಿ ಉರುಳ್ಕೊಂಡು ಹೋಗ್ಬಿಡುತ್ತೆ ಅಲ್ವಾ. ಆ ರೀತಿ ರೋಲಿಂಗ್ ಬಾಲ್ ಬೇರಿಂಗ್ಗಳನ್ನು ಉಪಯೋಗಿಸೋದು ಸಾಮಾನ್ಯವಾಗಿ ಉತ್ತಮ ಅಂತೇಳಿ ಹೇಳ್ತಿದ್ದಾರೆ. ಅಂದರೆ ಎಷ್ಟೊಂದು ಮಿಷಿನರಿ ಪಾರ್ಟ್ಸ್ಗಳ ಯಂತ್ರಗಳಲ್ಲಿ ಜಾರುವಿಕೆಗೆ ಬದಲಾಗಿ ಅದನ್ನು ಸ್ಲೈಡಿಂಗ್ ಅಂದರೆ ಸ್ಲೈಡಿಂಗ್ ಮಾಡೋದಕ್ಕಿಂತ sliding is replaced is most machineries, ಜಾರುವಿಕೆ ಜಾರಿಸ್ಕೊಂಡು ಹೋಗೋದಕ್ಕಿಂತ ರೋಲಿಂಗ್ ಉರುಳುವಿಕೆ ಬಾಲ್ ಬೇರಿಂಗ್ಗಳನ್ನು ಬಳಸೋದು ಉತ್ತಮ. Common example are the use of ball bearings between hubs and the axle of ceiling fans and bicycle. ಇದಕ್ಕೆ ಉತ್ತಮ ಉದಾಹರಣೆ ಯಾತಕ್ಕಾಗಿ ನಾವು ಉರುಳು ಘರ್ಷಣೆ ಅಥವಾ ಬಾಲ್ ಬೇರಿಂಗ್ಗಳನ್ನು ಉರುಳು ಬಾಲ್ ಬೇರಿಂಗ್ಗಳನ್ನ ಬಳಸ್ತೀವಿ ಅಂದರೆ ಸೀಲಿಂಗ್ ಫ್ಯಾನ್ಗಳಲ್ಲಿ ಮತ್ತು ಬೈಸಿಕಲ್ಗಳಲ್ಲಿ ಮತ್ತು ಅಚ್ಚು ಗಾಲಿಗಳ ನಡುವೆ ಬಳಸುವಂತಹ ಬಾಲ್ ಬೇರಿಂಗ್ಗಳು ಸರ್ವೇ ಸಾಮಾನ್ಯವಾಗಿ ಉದಾಹರಣೆ. The example of sliding ಫ್ರಿಕ್ಷನ್ಗೆ ಯಾವುದ್ಯಾವುದು rolling, the common example ಯಾವುದು ಇದಕ್ಕೆ ರೋಲರ್ ಅಂದರೆ ರೋಲಿಂಗ್ ಫ್ರಿಕ್ಷನ್ಗೆ ಯಾವುದ್ಯಾವುದು ಯಾವ್ಯಾವ ಎಲ್ಲೆಲ್ಲಿ ಬಳಸ್ತಾರೆ ಅಂತ ಕೇಳಿದ್ರೆ, ಅಥವಾ ಎಕ್ಸಾಂಪಲ್ ಆಫ್ ರೋಲಿಂಗ್ ಫ್ರಿಕ್ಷನ್ ಅಂದರೆ ಇಲ್ಲಿಂದ ಬರೀಬೇಕು. ಬಾಲ್ ಬಿಯರಿಂಗ್ಸ್ ಬಿಟ್ವೀನ್ ಹಬ್ಸ್, ಅರ್ಥ ಆಗ್ತಿದೆಯಾ? ಅಂದರೆ hubs and the axles of ceiling fans ಅಂದರೆ ಸೀಲಿಂಗ್ ಫ್ಯಾನ್ಗಳು ಮತ್ತು ಬೈಸಿಕಲ್ಗಳ ಅಚ್ಚು ಅಂತೇಳಿ ಕರೀತಾರೆ ಹಬ್ಸ್ ಅಂದರೆ, ಗೊತ್ತಾಯ್ತಾ? ಬೈಸಿಕಲ್ಗಳ ಅಚ್ಚುಗಳು ಮತ್ತು ಬಾಲ್ ಬೇರಿಂಗ್ಗಳಲ್ಲಿ ಗಾಲಿಗಳ ನಡುವೆ ಹಬ್ಸ್ ಗಾಲಿಗಳಿರುತ್ತಲ್ಲ, ಆ ಗಾಲಿಗಳ ನಡುವೆ ಈ ಬೇರಿಂಗ್ಗಳನ್ನು ಬಾಲ್ ಬೇರಿಂಗ್ಗಳನ್ನ ಬಳಸೋದು ಸಾಮಾನ್ಯವಾದ ಉದಾಹರಣೆ. ಅರ್ಥ ಆಯ್ತಾ? ಏನಕ್ಕೆ ಈ ರೋಲರ್ಗಳನ್ನ ವೀಲ್ಸ್ಗಳನ್ನು ಹೆವಿ ಲಗೇಜ್ಗಳನ್ನ ಮತ್ತು ವೆಹಿಕಲ್ಸ್ಗಳಲ್ಲಿ ಮತ್ತು ಆಟೋಮೊಬೈಲ್ಸ್ಗಳಲ್ಲಿ ಮತ್ತು ಈ ಮಿಷಿನರಿಗಳಲ್ಲಿ ಈ ವೀಲ್ಸನ್ನು, ಬಾಲ್ ಬೇರಿಂಗ್ಗಳನ್ನು ಯಾವ ರೀತಿ ಬಳಸ್ಕೊಳ್ತಾರೆ, ಯಾತಕ್ಕಾಗಿ ಬಳಸ್ತಾರೆ ಅಂತೇಳಿ ಅರ್ಥ ಆಯಿತಾ? ಇದಿಷ್ಟು ಸ್ಲೈಡಿಂಗ್ ಫ್ರಿಕ್ಷನ್ ಮತ್ತು ರೋಲಿಂಗ್ ಫ್ರಿಕ್ಷನ್ಗೂ ಇರ್ತಕ್ಕಂತಹ ಒಂದು ಡಿಫ್ರೆನ್ಸ್ ಅಂತಲೇ ಹೇಳ್ಬೋದು. ಇದಿಷ್ಟು. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ 9.6 ಫ್ಲೂಯಿಡ್ ಫ್ರಿಕ್ಷನ್ನ ಕಂಟಿನ್ಯೂ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವೀಡಿಯೋಸ್ನ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಂಡು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ then ನೀವು ಫ್ರೆಂಡ್ಸ್ ಹತ್ರ ಇಬ್ಬರು ವೀಡಿಯೋಸ್ ಕೇಳಿದ್ರಿ ಅಂದರೆ ನೆಕ್ಸ್ಟ್ ಡೇ ಹೋಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಮೆಮೊರಿನೆಲ್ಲ ತುಂಬ ಚೆನ್ನಾಗಿ ಉಳಿಯುತ್ತೆ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಕ್ಬಿಡುತ್ತೆ. ಗೊತ್ತಾಯ್ತಾ? Okay my dear student, see, ಇವತ್ತಿನ homework questions: what is rolling friction and what is sliding friction? Rolling ಫ್ರಿಕ್ಷನ್ಗೆ to give two example of rolling friction and give two examples of sliding friction. And last one ಅಂದರೆ difference between sliding friction and rolling friction. ಇದಿಷ್ಟಕ್ಕೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆಡಿಯೋನ ಕೇಳಿಸ್ಕೊಂಡು 2-3 ಟೈಮ್ಸ್ ಟೆಕ್ಸ್ಟ್ ಬುಕ್ನ ಇಟ್ಕೊಂಡು, ಟೆಕ್ಸ್ಟ್ ಬುಕ್ ಇಟ್ಕೊಂಡು 2-3 ಟೈಮ್ಸ್ ಆಡಿಯೋನ ಕೇಳಿಸ್ಕೊಳ್ಳಿ. ಖಂಡಿತವಾಗ್ಲೂ ನೀವೇ ಆನ್ಸರ್ ಮಾಡ್ಬೋದು. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ. ಅರ್ಥ ಆಯಿತಾ? ಓಕೆ my dear student, ಅಷ್ಟರಲ್ಲಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ. ಡೈಲಿ ಹಾಕ್ತಕ್ಕಂಥ ಕ್ಲಾಸಸ್ಸು ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಓಕೆನಾ? Okay, thank you.